ಈ ಲೋಕದವನೊಬ್ಬ ಯಮಲೋಕದವನೊಬ್ಬನ ಜೊತೆಗೆ ಸ್ನೇಹ ಬೆಳೆಸ್ಕೊಂಡಂತೆ. ಯಮಭಟ, ಯಮದೂತ, ಅವನ ಜೊತೆಯಲ್ಲಿ ಅದು ಹೇಗೋ ಒಬ್ಬ ಮನುಷ್ಯ ಸ್ನೇಹ ಬೆಳೆಸ್ಕೊಂಡ. ಈ ಮನುಷ್ಯ ಅವನಿಗೊಂದು ಸ್ವಾರ್ಥ ಇದ್ದೇ ಇರ್ತದೆ ಸಾಮಾನ್ಯವಾಗಿ. ಮನುಷ್ಯ ಅಂದರೆ ಯಾರದ್ದೇ ಸಂಪರ್ಕ ಆದರೂ ತನಗೇನು ಪ್ರಯೋಜನ ಮಾಡ್ಕೋಬೋದು ಅಂತ ಅವನು ಯೋಚನೆ ಮಾಡ್ತಾನಲ್ವಾ. ಹಾಗೆ ಯಮಕಿಂಕರನ ಬಳಿ ಒಂದು ಬೇಡಿಕೆ ಇಟ್ಟಂತೆ, ಮಿತ್ರ, ನನ್ನ ನಿನ್ನ ಮೈತ್ರಿಯ ಒಂದು ಪ್ರತೀಕವಾಗಿ ಒಂದು ಉಪಕಾರ ನೀನು ನನಗೆ ಮಾಡಬೇಕು. ಅದೇನು ಅಂದರೆ ನನಗೆ ಸಾವಿಲ್ಲದಂತೆ ಮಾಡಬೇಕು ಅಂತ. ಅದು ಮಾಡೋಕ್ಕಾಗೋದೇ ಇಲ್ಲ ಅಂತ ಆದಾಗ, ಹಾಗಾದರೆ ಕೊನೆ ಪಕ್ಷ ಒಂದು ಕೆಲಸ ಮಾಡು, ಮೊದಲೇ ಸೂಚನೆ ಕೊಡು ಅಂತ. ಸಾವು ಬರುವ ಮೊದಲೇ ಸೂಚನೆ ಕೊಟ್ಟರೆ ಬಾಕಿಯಿರೋ ಕೆಲಸಗಳನ್ನೆಲ್ಲ ಮಾಡ್ಕೊಬಿಡ್ತೇನೆ ಅಂತ. ಏನೊಂದು ತಿನ್ನಬೇಕು ಅಂತಿದ್ರೆ ತಿನ್ಕೊಂಡ್ಬಿಡೋದು, ಕುಡಿಬೇಕು ಅಂತದನ್ನೆಲ್ಲ ಕುಡ್ಕೊಂಡ್ಬಿಡೋದು, ಮಾಡಬೇಕು ಅನ್ನೋದೆಲ್ಲ ಮಾಡ್ಕೊಂಡ್ಬಿಡೋದು, ಎಲ್ಲೆಲ್ಲಿ ರುಜು ಹಾಕಬೇಕು ಎಲ್ಲ ಹಾಕಿಟ್ಬಿಡೋದು, ಏನೇನು ಗುಟ್ಟು ಹೇಳಿಡ್ಬೇಕು ಮನೆಯವರಿಗೆಲ್ಲ ಹೇಳಿಡ್ಬೇಕಲ್ಲ, ಗಂಟು ಎಲ್ಲೆಲ್ಲಿದೆ ಅಂತ ಹೇಳಿಟ್ಬಿಡೋದು, ಉಪಯೋಗ ಆಗತ್ತೆ ತುಂಬ. ಹಾಗಾಗಿ ಸಾವು ಅನಿವಾರ್ಯವಾದರೆ ಅದು ಬರುವ ಸಾಕಷ್ಟು ಮೊದಲೇ ನೀನು ನನಗೆ ಸೂಚನೆ ಕೊಡಬೇಕು, ಮತ್ತು ನನ್ನ ಕರ್ಕೊಂಡು ಹೋಗಕ್ಕೆ ನೀನೇ ಬರಬೇಕು. ಒಪ್ಪಿಗೆ ಕೊಟ್ಟನಂತೆ. ಆಯಿತು. ಕೊನೆಗೆ ಎಷ್ಟು ವರ್ಷ ಕಳೀತು, ವಯಸ್ಸಾಯಿತು, ಮುಪ್ಪು ಬಂತು. ಮುಪ್ಪು ಬಂದ ಮೇಲೂ ಎಷ್ಟೋ ಕಾಲ ಕಳೀತು, ಸಾವೇ ಬಂತು. ಅವನೇ ಬಂದ, ಅದೇ ಸ್ನೇಹಿತನೇ ಬಂದ ಕರ್ಕೊಂಡು ಹೋಗೋದಕ್ಕೆ. ಆಗ ಆ ಪ್ರಾಣೋತ್ಕ್ರಮಣ ಸ್ಥಿತಿಯಲ್ಲಿ ಈ ಮನುಷ್ಯ ಯಮಕಿಂಕರನನ್ನು ಪ್ರಶ್ನೆ ಮಾಡ್ತಾನೆ, ಏನು ಮಿತ್ರದ್ರೋಹ ಮಾಡಿದೆ ನೀನು? ಮೊದಲೇ ಹೇಳ್ತಾನೆ ಅಂತ ಹೇಳಿದ್ಯಲ್ಲ ನೀನು, ಸೂಚನೆ ಕೊಡ್ತಾನೆ ಅಂತ ಹೇಳಿದ್ಯಲ್ಲ, ಯಾವ ಸೂಚನೆ ಇಲ್ಲ ಹೀಗೆ ಸೀದಾ ಬಂದು ನೀನು ಕೊರಳಿಗೆ ಪಾಶ ಹಾಕೋದ ಅಂದಾಗ ಅವನು ಹೇಳಿದಂತೆ, ಸೂಚನೆ ಮತ್ತೆ ಮತ್ತೆ ಕೊಟ್ಟಿದ್ದೇನೆ, ನೀನು ತಗೊಂಡಿಲ್ಲ ನೀನು ಕೊಟ್ಟ ಸೂಚನೆನ. ಏನು ಸೂಚನೆ ಕೊಟ್ಟಿ ಅಂದರೆ ಅವನು ಹೇಳಿದಂತೆ, ಮೊಟ್ಟ ಮೊದಲು ಕೂದಲು ಬಿಳಿ ಮಾಡಿದೆ, ಅದು ಸೂಚನೆ. ಅದು ಮೃತ್ಯು ಸಮೀಪಿಸ್ತಾ ಸಮೀಪಿಸ್ತಾ ಇದೆ ಅನ್ನೋದಕ್ಕೊಂದು ಸೂಚನೆ ಅದು. ನೀನೇನು ಮಾಡಿದೆ? ಆ ಕೂದಲಿಗೆ ಕಪ್ಪು ಹಚ್ಚಿದೆ. ನಾನು ಬಿಳಿ ಮಾಡಿದ ಕೂದಲಿಗೆ ನೀನು ಕಪ್ಪು ಹಚ್ಚಿದೆ ನೀನು. ಆಮೇಲೆ ಒಂದೊಂದೇ ಹಲ್ಲು ಬೀಳಿಸ್ತಾ ಬಂದೆ ನಾನು, ನೀನು ಹಲ್ಲು ಸೆಟ್ ಹಾಕ್ಕೊಂಡೆ. ಹ್ಮ್ ನಾನು ಕಣ್ಣು ಸ್ವಲ್ಪ ಕಾಣದೇವ್ರ ಹಾಗೆ ಮಾಡಿದೆ, ಕಣ್ಣು ಮಂಜು ಮಾಡಿದೆ, ಸಾವು ಬಂತು ಗೆಳೆಯ ಅಂತ ಸಂದೇಶ ಅದ್ರದ್ದು, ನಿನ್ನ ಕನ್ನಡಕ ಹಾಕ್ಕೊಂಡೆ. ಕಿವಿ ಮಂದ ಮಾಡಿದೆ, ನೀನು ಕಿವಿಗೊಂದು ಬರುತ್ತಲ್ಲ ಯಂತ್ರ, ಅದನ್ನ ಹಾಕ್ಕೊಂಡೆ ಕಿವಿಗೆ. ಕೊನೆಗೆ ಮೈಲೆಲ್ಲ ನೆರಿಗೆ ಮೂಡಿಸಿದೆ, ಮುಖದೆಲ್ಲ ನೆರಿಗೆ ಮೂಡಿಸಿದೆ. ನೀನೊಂದ್ಸತಿ ಬ್ಯೂಟಿ ಪಾರ್ಲರಿಗೆ ಹೋಗಿ ಬಂದೆಲ್ಲ ಸರಿ ಮಾಡ್ಕೊಂಡು ಬಂದ್ಬಿಟ್ಟೆ ಮತ್ತೆ ನೀನು ಅದನ್ನು. ಹೀಗೆ ನಾನು ಏನೇನು ಸೂಚನೆ ಕೊಟ್ಟರು ಆ ಕೊಟ್ಟ ಸೂಚನೆಯನ್ನೆಲ್ಲ ಮುಚ್ಚುತ್ತಾ ಬಂದೆ ನೀನು ಹೊರತು ತಗೊಳ್ಳಿಲ್ಲ, ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಏನು ಮಾಡಲಿ ಅಂತ ಕೇಳ್ದ ಅವನು ಅಂತ. ಒಂದು ತಮಾಷೆ ಕಥೆ ಅಲ್ಲ, ತುಂಬ ಗಂಭೀರವಾಗಿರುವಂಥ ಕಥೆ ಇದು.
ಯಮಧರ್ಮನೇ ಸ್ನೇಹಿತ ನಮಗೆಲ್ಲರಿಗೂ, ಯಮಕಿಂಕರರೇನು, ಯಮಧರ್ಮನೇ ನಮ್ಮೆಲ್ಲರಿಗೂ ಮಿತ್ರನೇ ಹೌದು. ಅವನು ಕೂಡ ಸೂಚನೆಗಳೇ ಇದು. ಕೂದಲು ಬಿಳಿಯಾಗೋದು ಅಥವಾ ಚರ್ಮ ಸುಕ್ಕು ಕಟ್ಟುವಂಥದ್ದು, ಕಣ್ಣಿನ ಶಕ್ತಿ ಕಡಿಮೆ ಆಗೋದು, ಕಿವಿ ಶಕ್ತಿ ಕಡಿಮೆ ಆಗೋದು, ಹಲ್ಲು ಬೀಳುವಂಥದ್ದು, ಬೆನ್ನು ಗೂನಾಗುವಂಥದ್ದು, ಶಕ್ತಿ ಹ್ರಾಸ ಆಗ್ತಾ ಹೋಗುವಂಥದ್ದು, ಒಟ್ಟಾರೆ ಶಕ್ತಿಯೇ ಹ್ರಾಸ ಆಗ್ತಾ ಹೋಗುವಂಥದ್ದು. ಇದೆಲ್ಲ ಏನು ಅಂದರೆ ಆಂಗ್ಲದಲ್ಲಿ ಹೇಳಬೇಕು ಅಂದರೆ time is up, time is up, time is up. ಸಮಯ ಮುಗೀತು, ಸಮಯ ಮುಗೀತು, ಸಮಯ ಮುಗೀತು, ಮುಗಿತಾ ಇದೆ, ಮುಗಿತಾ ಇದೆ, ಹತ್ರ ಬರ್ತಾ ಇದೆ, ಹತ್ರ ಬರ್ತಾ ಇದೆ, ಹತ್ರ ಬರ್ತಾ ಇದೆ ಅಂತ ಯಮ ಮತ್ತೆ ಮತ್ತೆ ನಮಗೆ ಮುಟ್ಟಿ ಹೇಳ್ತಾನೆ, ತಟ್ಟಿ ಹೇಳ್ತಾನೆ, ಕುಟ್ಟಿ ಹೇಳ್ತಾನೆ. ಆದರೂ ನಾವು ಅದನ್ನು ಗಣನೆಗೆ ತಗೊಳ್ಳೋದಿಲ್ಲ. ಬಲ್ಲವರು ಹೇಳ್ತಾರೆ, ಈ ಇಂದ್ರಿಯಗಳ ಶಕ್ತಿ ಕಡಿಮೆ ಆಗುವಂಥದ್ದು ಯಾಕೆ ಅಂದರೆ ಒಳಮುಖನಾಗುವಂತ ನಮಗೆ ಸೂಚನೆ ಕೊಡೋದಕ್ಕೆ ಅಂತ. ಆತ್ಮದರ್ಶನಕ್ಕೆ ನೀನು ಅನುಮಾಡು ಅನುವಾಗುವಂತ, ಹೊರಗಿನ ಪ್ರಪಂಚ ಎಲ್ಲ ಸಾಕು, ಆಯಿತು, ಬೇಕಾದಷ್ಟು ಮಾಡಿದ್ದು ಇಲ್ಲಿವರೆಗೂ, ಇನ್ನು ಮುಂದೆ ಒಳಮುಖನಾಗಿ ಅಂತಃ ಪ್ರಪಂಚವನ್ನು ಪ್ರವೇಶ ಮಾಡು, ಆತ್ಮದರ್ಶನ ಮಾಡು, ಆಗ ನಿನಗೆ ಸಾವು ಭಯಪ್ರದವಲ್ಲ. ಸಾವಿನ ನಂತರ ನೀನು ತುಂಬ ಚೆನ್ನಾಗಿ ಇರ್ಬೋದು, ಸಾವು ನಿನ್ನನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ನೀನು ಆತ್ಮದಲ್ಲಿ ನೆಲೆ ನಿಂತರೆ ದೇಹ ಇದ್ದರೂ ಬಿದ್ದು ಹೋದರೂ ನಿನಗದು ದೊಡ್ಡ ವಿಷಯ ಅಲ್ಲ. ಹಾಗಾಗಿ ಅಂತರ್ಯಾತ್ರೆಗೆ ಪ್ರೇರಣೆ ಅಂತೆ ಇದೆಲ್ಲ ಕಡಿಮೆ ಆಗ್ತಾ ಹೋಗುವಂಥದ್ದು ಅಂತಾದರೆ ಮನುಷ್ಯ ಮತ್ತೂ ಅದಕ್ಕೊಂದು ಏನಾದರೂ ಒಂದು ಒಂದು ಹೆಚ್ಚುವರಿ ಅವಯವ ಕೂಡಿಸ್ಕೊಂಡು, ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡಿಸ್ಕೊಂಡು ಅದನ್ನೇ ಸರಿ ಮಾಡಿಕೊಂಡು ಮತ್ತೆ ಹಾಗೆ ಮುಂದುವರಿತಾನೆ ಹೊರತು, ಮಾಡ್ಕೊಳ್ಳಿ, ಕನ್ನಡಕ ಹಾಕೋದು ಬೇಡ ಅಥವಾ ಕಿವಿಗೆ ಯಂತ್ರ ಹಾಕೋದು ಬೇಡ ಅಂತ ನಾವು ಹೇಳ್ತಾ ಇರೋದಲ್ಲ. ಆದರೆ ಒಳಮುಖನಾಗುವ ಅನ್ನೋ ಸೂಚನೆಯನ್ನು ನಾವು ತಗೊಳ್ಳಿಲ್ವಲ್ಲ. ಸಾವು ಬಂದಾಗ ನಮ್ಮನ್ನು ಕಾಪಾಡೋದು ಯಾವುದು ಅಂಥದ್ದನ್ನ ಮಾಡ್ಕೋ ಅನ್ನೋ ಸೂಚನೆ ತಗೊಳ್ಳಿಲ್ವಲ್ಲ, ಅದು ಮೋಸ, ಅದು ತೊಂದರೆ. ಅದು ಮುಪ್ಪು ಯಮನ ಪ್ರತಿನಿಧಿಯೇ, ಜರ ಅಂತ ಹೆಸರು ಆ ದೇವತೆಗೆ. ಮೃತ್ಯುವು ಕೂಡ ಯಮನ ಒಂದು ಪರಿವಾರವೇ, ಬಳಗವೇ. ಅವ್ರನ್ನೆಲ್ಲ ಕಳಿಸ್ಕೊಡ್ತಾನೆ ಮುಂದಾಗಿ ಅವನು ಅಂತ, ಯಮ ಅಂತ. ಈ ಮುಪ್ಪಾಗಲಿ ಮೃತ್ಯುವಾಗಲಿ ಇದು ಅನಿವಾರ್ಯ, ಇದಕ್ಕೆ ಪರಿಹಾರ ಇಲ್ಲ ಅಂತ. ಇಲ್ಲದೇ ಇರೋ ಥರ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಇದನ್ನ.